ಕರೂರದಲ್ಲಿ ನಿನ್ನೆ ತಮಿಳಗ ವೆಟ್ರಿ ಕಳಗಂ ವಿಜಯ್ ಅವರು ಪೊಲಿಟಿಕಲ್ ರ್ಯಾಲಿದಲ್ಲಿ ಸ್ಟ್ಯಾಂಪೀಡ್ದಲ್ಲಿ ನಲವತ್ತು ಜನ ತೀರಿ ಹೋಗಿದ್ದಾರೆ, ಹತ್ತು ಮಕ್ಕಳು ತೀರಿ ಹೋಗಿದ್ದಾರೆ. ಇದು ಬಹಳ ಬಹಳ ಬೇಜಾರಾಗ್ತಾ ಇದೆ. ತಮಿಳುನಾಡಿನಲ್ಲಿ ಇದಕ್ಕೆ ಮುಂಚೆ ಈ ತರ ಆಗಿಲ್ಲ. ಈ ತರ ಆಗಿ ಆಗಿರ್ತದೆ. ನಮ್ಮ ಒಬ್ಬೊಬ್ಬರು ಕೂಡ ಎಂಟು ಕೋಟಿ ಜನ ಇಲ್ಲಿ ಇದ್ದಾರೆ, ಎಲ್ಲರೂ ಕೂಡ ಇದು ಬಹಳ ಒಂದು ನೋವು ಕ್ರಿಯೇಟ್ ಮಾಡಿರ್ತದೆ. ಇದರಲ್ಲಿ ಫಸ್ಟ್ ಆರೋಪ ನಾವು ಮಾಡುವುದೇ ಸ್ಟೇಟ್ ಗೌರ್ಮೆಂಟ್ ಮೇಲೆ. ಪರ್ಮಿಷನ್ ಯಾವಾಗಲೂ ವಿಶಾಲವಾದ ಜಾಗದಲ್ಲಿ ಕೊಡಬೇಕು. ವೇಲುಚಾಮಿಪುರಂ ಜಾಗ ನ್ಯಾರೋ ಕಂಜೆಸ್ಟೆಡ್ ಏರಿಯಾ, ಅಲ್ಲಿ ಐದು ಸಾವಿರ ಜನ ಕೂಡ ನಿಲ್ಲಿಕ್ಕೆ ಆಗಲ್ಲ, ಅದು ತಪ್ಪು. ಸೆಕೆಂಡ್, ಐನೂರು ಜನ ಪೊಲೀಸ್ ಡಿಪ್ಲಾಯ್ ಮಾಡಿದ್ದಾರೆ, ಅದರಲ್ಲಿ ನೂರು ಜನ ಮಾತ್ರ ಪೊಲೀಸ್, ನಾನೂರು ಜನ technical staff, striking force, armed reserve ಅವರೆಲ್ಲ. ನೂರು ಜನ ಇಟ್ಕೊಂಡು ಮೂವತ್ತು ಸಾವಿರ ಜನ ಎಲ್ಲಿ ಮ್ಯಾನೇಜ್ ಮಾಡುವುದು? ಮೂರನೇದು, ರೂಲಿಂಗ್ ಪಾರ್ಟಿಗೆ ಒಂದು ತರ ಒಂದು ತರ ಅಡ್ಮಿನಿಸ್ಟ್ರೇಷನ್ ಸಲಹೆ ಕೊಡ್ತಾ ಇದ್ದಾರೆ, ಅಪೋಸಿಷನ್ ಪಾರ್ಟಿಗೆ ಈ ತರ ಟೈಟ್ ಮಾಡ್ತಾ ಇದ್ದಾರೆ. So local administration utter failure. District S P, district collector ಇಬ್ಬರು ಸಸ್ಪೆಂಡ್ ಆಗಲೇಬೇಕು. ಹಣ ಸಿ ಎಂ ಮಾಡಿಲ್ಲ, ಅವರು ಬಂದು ಡ್ರಾಮಾ ಮಾಡಿ ಹೋಗಿದ್ದಾರೆ. ನೆಕ್ಸ್ಟ್ ವಿಜಯ್ ಅವರು ಅರ್ಥ ಮಾಡಿಕೊಳ್ಬೇಕು, ಒಂದು ಪೊಲಿಟಿಕಲ್ ರ್ಯಾಲಿ ವೀಕೆಂಡ್ ಮಾತ್ರ ಮಾಡ್ತೀನಿ, ಸ್ಯಾಟರ್ಡೆ ಮಾತ್ರ ಮಾಡ್ತೀನಿ, ಮಕ್ಕಳು ಬರ್ತಾರೆ, ವೀಕೆಂಡ್ ಬರ್ತಾರೆ, ಅಷ್ಟು ಜನ ಬಂದಿದಾರನ್ನ ಎಲ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ? ಸಣ್ಣ ಪಾರ್ಟಿ, ಡೆವಲಪ್ ಆಗುವ ಒಂದು ಪಾರ್ಟಿ, ಸೆಕೆಂಡ್ ಲೆವೆಲ್ ಲೀಡರ್ಶಿಪ್ ಇಲ್ಲ ಆ ಪಾರ್ಟಿದಲ್ಲಿ ಇಲ್ಲ. ವಿಜಯ್ ಒಬ್ಬರು ಮಾತ್ರ ನೋನ್ ಲೀಡರ್, ಪ್ರಾಮಿನೆಂಟ್ ಲೀಡರ್ ಇದ್ದಾರೆ. ಎಲ್ಲಿ ಜನ ಕಂಟ್ರೋಲ್ ಮಾಡ್ತಾರೆ? ವೀಕೆಂಡ್ ನಲ್ಲಿ ಸ್ಯಾಟರ್ಡೆ ಬರುವಾಗ ಒಂದು ಹೆಣ್ಮಕ್ಕಳು ಅವ್ರ ಮಕ್ಕಳು ಕರ್ಕೊಂಡು ಬಂದು ನೋಡ್ಲಿಕ್ಕೆ ಬರ್ತಾರೆ. ಹತ್ತು ಹತ್ತು ಮಕ್ಕಳು ತೀರಿ ಹೋಗಿದ್ದಾರೆ. ಸೊ ವಿಜಯ್ ಅವರು ದಯವಿಟ್ಟು ಇದೆಲ್ಲ ಗಮನ ಕೊಡಬೇಕು. ಅವರು ಅವ್ರು ರೆಸ್ಪಾನ್ಸಿಬಲ್ ಡೈರೆಕ್ಟ್ಲಿ ಇಲ್ಲ, ಅವ್ರಿಗೆಲ್ಲಾ ರೈಟ್ ಇದೆ. ತಮಿಳುನಾಡಿನಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಪ್ರಚಾರ ಮಾಡಬಹುದು. ಓಕೆ, ಸ್ಟೇಟ್ ಗವರ್ಮೆಂಟ್ ಸೆಕ್ಯೂರಿಟಿ ಕೊಡಬೇಕು, ಜನಕ್ಕೆ ಕೊಡಬೇಕು, ವಿಜಯ್ ಕೊಡಬೇಕು, ಎರಡವರು ಮಾಡಿಲ್ಲ. ಬಟ್ ವಿಜಯ್ ಅವರು ಒಂದು ಪೊಲಿಟಿಕಲ್ ಲೀಡರ್ ಆಗಿ ರ್ಯಾಲಿ ಡಿಸೈನ್ ಮಾಡುವಾಗ ಕಾಮನ್ ಸೆನ್ಸ್ ಯೂಸ್ ಮಾಡಬೇಕು ಅವ್ರ ಪಾರ್ಟಿ. ಸ್ಯಾಟರ್ಡೆ ಬೇಡಪ್ಪ, ವೀಕೆಂಡ್ ಅದು ನೈಟ್ ಎಂಟು ಗಂಟೆ ಬೇಡಪ್ಪ, ಸ್ವಲ್ಪ ಬೇಡ, ಓಪನ್ ಏರಿಯಾದಲ್ಲಿ ಮಾಡೋಣ. ಹೆಣ್ಮಕ್ಕಳು ದಯವಿಸೈದು ದಯವಿಟ್ಟು ನಿಮ್ಮ ಸಣ್ಣ ಮಕ್ಕಳು ಕರ್ಕೊಂಡು ಬರಬೇಡ, ಏನ ಮಂಡೇ ಟ್ಯೂಸ್ಡೇ ವೆನಸ್ಡೇ ಸಣ್ಣ ಮಕ್ಕಳು ಬರಲ್ಲ, ವೀಕೆಂಡ್ ಬಂದೇ ಬರ್ತಾರೆ. ಇದೆಲ್ಲ design planning, design problem.
sir, ಅಲ್ಲ, Vijay ಅವರು ಆರೋಪ ಮಾಡ್ತಿದ್ದಾರೆ ಸರ್, ಅಂದ್ರೆ ಇದು ರಾಜಕೀಯ ಷಡ್ಯಂತ್ರ. ನಾವು ರ್ಯಾಲಿ ಮಾಡ್ತಿದ್ವಿ, ಇಲ್ಲಿವರೆಗೂ ಕೂಡ ಯಾವುದೂ ಆಗಿಲ್ಲ, ಈಗ ಆಗಿದೆ ಅಂದ್ರೆ ಇದು ರಾಜಕೀಯ ಷಡ್ಯಂತ್ರ ಮಾಡ್ತಿದ್ದಾರೆ.
Sir, ಪೆರಂಬಲೂರೇ ಡೇಂಜರ್ ಸರ್. ಫಸ್ಟ್ ರ್ಯಾಲಿ ವಿಜಯ್ ಅವರದು ಪೆರಂಬಲೂರ್ ಕ್ಯಾನ್ಸಲ್ ಆಯಿತು, ತುಂಬಾ ಲೇಟ್ ಆಯಿತು, ಅದೇ ಡೇಂಜರ್. ಆವಾಗಲೇ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಸರಿ, ವಿಜಯ್ ಸರಿ, ಸ್ವಲ್ಪ ಹುಷಾರಾಗಬೇಕಾಯ್ತು. ಪೆರಂಬಲೂರು ಅಷ್ಟು ಕ್ರೌಡ್, ತಿರುಚಿ ಕ್ರೌಡ್ ಬರ್ತಾರೆ ಸರ್, ಸಿನಿಮಾ ಸ್ಟಾರ್ ಐಕಾನ್ ನೋಡ್ಲಿಕ್ಕೆ ಬರ್ತಾರೆ.